ಟೈಮ್ ಕಾಲ ಮಿಂಚಿಲ್ಲ, ಯೋಚನೆ ಮಾಡ್ಬಿಟ್ಟು ಗಾಡಿ ಹಾಕ್ರಿ.
ಯಾವ್ದು ಸರ್ ಹೊಡೆದೆ ಸ್ಕ್ರೂ.
ಸರ್ವಿಸ್ ಆಚೆ ಮಾಡಿಸ್ತೀನಿ, ಇನ್ನೊಂದು ಸರ್ವಿಸ್ ಶೋರೂಮಲ್ಲಿ ಮಾಡಿಸ್ತೀನಿ.
ನಮ್ಮ ಬಲರಾಮ್ ಆಲ್ರೆಡಿ ರೆಡಿ ಆಗ್ತಾವನೆ.
ಒಂದು ಲಕ್ಷ ಕಿಲೋಮೀಟರ್ ಗುರು ನಮ್ಮ ಬಲರಾಮ ಸರ್ವಿಸಿಗೆ ಬಂದವನೆ. ಆ ಎಲ್ಲ ಸ್ನೇಹಿತರ, welcome back to another new video. ನಾನು ನಿಮ್ಮ ವಿಶ್ವಾಸ. ಯಾವಪ್ಪ ಬೆಳ್ ಬೆಳಗ್ಗೆನೆ ಗಾಡಿ ಎತ್ಕೊಂಡೆಲ್ಲ ಹೊರಟಿದ್ದೀನಿ ಅಂತಂದರೆ, ಇವತ್ತು ಆ್ಯಕ್ಚುಲಿ ಬಂದ್ಬಿಟ್ಟು ಶನಿವಾರ, ಕಂಪ್ನಿ ಯಾವುದೇ ಥರ ಇಲ್ಲ, ಇವತ್ತು ಲೀವ್ ಐತೆ. ಆಮೇಲೆ ಔಟ್ ಸ್ಟೇಷನ್ ಯಾವುದೂ ಸಿಕ್ಕಿಲ್ಲ, ಮನೇಲೇ ಇದ್ದೆ. ಇವತ್ತು ಏನಕ್ಕಪ್ಪ ಎಲ್ಲಪ್ಪ ಹೊರಟಿದ್ದೀನಿ ಅಂತಂದರೆ, ಇವತ್ತು ನಮ್ಮ ಬಲರಾಮ ಸರ್ವಿಸಿಗೆ ಬಂದವನೆ. ಅದು ಎಷ್ಟಪ್ಪ ಅಂದರೆ ಒಂದು ಲಕ್ಷ ಕಿಲೋಮೀಟ್ರ್ ಗುರು. ಅದು ಹೆಂಗೆ ಓಡ್ತು ಅಂತಲೇ ಐಡಿಯಾ ಇಲ್ಲ ದೇವರಡೆ ಹೇಳ್ಬೇಕಾದ್ರೆ ಲೆಕ್ಕಾಚಾರದಲ್ಲಿ. ಅದು ಎಷ್ಟು ಬೇಗ ಓಡ್ಬಿಟ್ಟೈತಪ್ಪ, ಒಂದು ಲಕ್ಷ ಅನ್ಸ್ಬಿಟ್ಟೈತೆ. ಬಟ್ ಎಲ್ಲೋ ಬಟ್ ಗಾಡಿ ಓಡಬೇಕು, ಓಡಿದ್ರೇ ಅದು ಲಕ್ಷ್ಮಿ ದುಡಿಯಂಗೆ. ನಿಂತ್ಕೊಂಡಿದ್ರು ಒಂದೊಂದು ಕಾಂಟ್ರಾಕ್ಟಲ್ಲಿ ದುಡಿತಾವೆ, ಹಂಗಂತಲ್ಲ. ಬಟ್ ನಮ್ಮ ಎಲ್ಲೋ ಬೋರ್ಡ್ ಗಾಡಿ ಓಡಿದಷ್ಟು ಒಂಥರ ದುಡ್ದಂಗೆ ಲೆಕ್ಕಾಚಾರದಲ್ಲಿದ್ದು. ನೋಡ್ಬೋದು, ತೊಂಬತ್ತೆಂಟು ಸಾವಿರದ ನೂರ ಹತ್ತೊಂಬತ್ತು ಕಿಲೋಮೀಟ್ರ್ ಓಡೈತೆ. ಬಟ್ ಇದು ಒಂದು ಲಕ್ಷ ಕಿಲೋಮೀಟ್ರ್ ಲೆಕ್ಕಾಚಾರದಲ್ಲೇ ಮಾಡಿಸ್ತಾ ಇರೋದು. ಒಂದು ಒಂದು ಸಾವಿರ ಇದ್ದಂಗೆ ಮಾಡಿಸ್ಬಿಡ್ತಾ ಇನ್ನು ಮುಂಚೆಗೆ ತೊಂಬತ್ತೊಂಬತ್ತು ಸಾವಿರಕ್ಕೆ ಮಾಡಿಸ್ಬೇಕಾಗಿತ್ತು, ಬಟ್ ಒಂದು ಲಕ್ಷಕ್ಕೆ ಮಾಡಿಸ್ತಾ ಇದ್ದೀನಿ. ಏನು ಮಾಡೋಕ್ಕಾಗಲ್ಲ, ಒಂದು ಸಾವಿರ ಎಲ್ಲ ಹೆಚ್ಚು ಕಮ್ಮಿ ಎಲ್ಲ ಮಾಡಿಸ್ಬಿಡ್ಬೇಕು, ಯಾಕಂದರೆ ನಮಗೆ ಗಾಡಿ ಒಂಥರ ಲೈಫ್ ಬಂದಂಗೆ ಆಗುತ್ತೆ. ಇವಾಗ ಎಲ್ಲಪ್ಪ ಇದ್ದೀನಿ ಪ್ರೆಸೆಂಟ್ ಅಂದರೆ ಇನ್ನೂ ಮನೆ ಹತ್ರನೇ ಇದ್ದೀನಿ, ನೋಡ್ಬೋದು. ಏನು ಗ್ಲಾಸೆಲ್ಲ ಕ್ಲೀನೇ ಮಾಡ್ಕೊಂಡಿಲ್ಲ ಅಂದರೆ ಲೈಟಾಗಿ ಮಳೆ ಉದುರ್ತಾ ಐತೆ ಮನೆ ಹತ್ರ. ವೆದರ್ ಅಂತೂ ಫುಲ್ ಖರಾಬ್ ಆಗ್ಬಿಟ್ಟೈತೆ. ಹುಷಾರು ಬೇರೆ ತಪ್ಪಿಟ್ಟಿದ್ದೀನಿ ಅಷ್ಟೇ, ಯಾಕಂದ್ರೆ ಸಿಕ್ಕಾಪಟ್ಟೆ ಕೆಮ್ಮಾಗ್ಬಿಟ್ಟಿದೆ. ಇವಾಗ ಬರ್ರಿ, ಇನ್ನೂ ಫೋನ್ ಹಾಕಿಲ್ಲ ಶೋರೂಮವ್ರಿಗೆ, ಯಾಕಂದರೆ ಲಾಸ್ಟ್ ಟೈಮು ನಾನು ಆಚೆ ಕಡೆ ಮಾಡಿಸಿದ್ದು. ಶೋರೂಮವ್ರಂತೂ ಯಪ್ಪ ದೇವರೇ, ಒಂದು ನೂರೈವತ್ತು ಫೋನ್ ಮಾಡೋರೆ. ಬೆಳಗ್ಗೆ ಬೈದೇ ಬಿಟ್ಟಿದ್ದೀನಿ, ಮಲಗಿದ್ದೀನಿ, ಡ್ಯೂಟಿ ಮುಗಿಸ್ಕೊಂಬಂದು ಒಂದು ಹತ್ತು ಮಿಸ್ ಕಾಲು, ಫೋನ್ ಮೇಲೆ ಫೋನ್ ಹೊಡಿತಾನೆ ಅವ್ರೆ ಏನೋ. ಯಪ್ಪ ಸ್ವಾಮಿ, ಅದು ಹೇಳಲಿಲ್ಲ, ಗಾಡಿ ಕೊಡೋರ್ಗು ಸರ್ವಿಸ್ ಮಾಡೋರ್ಗು ಅಷ್ಟೇ. ಸರ್ವೀಸಲ್ಲಿ ಏನಾರ ಹೆಚ್ಚು ಕಮ್ಮಿ ಇತ್ತು ಅಂತಂದರೆ ಅದಕ್ಕೆ ಫೋನೇ ಎತ್ತಲ್ಲ. ಸರ್ವಿಸ್ ಮಾಡಿಸ್ಬೇಕಾದ್ರೆ ಒಂದು ನೂರೈವತ್ತು ಸರಿ ಫೋನ್ ಹಾಕ್ತಾರೆ. ಹಿಂಗೆ ಹಿಡ್ದ ಶೋರೂಮವ್ರ ಕತೆಗಳು. ಫೋನ್ ಹಾಕ್ಬಿಟ್ಟು ಸರ್ ಸರ್ವೀಸು ಎಂಬತ್ತೈದು ಸಾವಿರ ಮಾಡಿಸಿ ಸರ್, ತೊಂಬತ್ತು ಸಾವಿರ ಮಾಡಿಸಿ, ಇನ್ನೂ ಅಪ್ಡೇಟ್ ಆಗಿಲ್ಲ, ಬನ್ನಿ ಸರ್ವೀಸ್ ಹತ್ರ ಮಾಡ್ಕೊಡ್ತೀನಿ, ಹಂಗೆ ಮಾಡ್ಕೊಡ್ತೀನಿ, ಹಿಂಗೆ ಮಾಡ್ಕೊಡ್ತೀನಿ ಅಂತಾರೆ. ಯಾವ ಮಣ್ಣು ಮಾಡ್ಕೊಡಲ್ಲ ಸುಮ್ಮನೆ ಬಕ್ರ. ನಾನು ಲಾಸ್ಟ್ ಟೈಮ್ ಮಾಡಿದಾಗ ನಿಮಗೆ ಒಂದು ಸರ್ವಿಸ್ ಆಚೆ ಮಾಡಿಸ್ತೀನಿ, ಇನ್ನೊಂದು ಸರ್ವಿಸ್ ಶೋರೂಮಲ್ಲಿ ಮಾಡಿಸ್ತೀನಿ. ಏನಕ್ಕಪ್ಪ ಅಂದರೆ ಶೋರೂಮ್ ಹಿಸ್ಟ್ರಿ ನಂಗೆ ತೋರಿಸ್ಬೇಕು, ಆ ಕಾರಣದಿಂದ. ಇವಾಗ ಗಾಡಿ ಎಲ್ಲ ನಾನು ಸೇಲ್ ಮಾಡ್ತಾಯಿದ್ದೀನಿ ಅಂದ್ರೂ ಶೋರೂಮ್ ಹಿಸ್ಟ್ರಿ ತೋರಿಸ್ಬೇಕು. ಆ ಕಾರಣದಿಂದ ಒಂದು ಸರ್ವಿಸ್ ಆಚೆ ಕಡೆ ಮಾಡಿಸ್ತಾ, ಇನ್ನೊಂದು ಸರ್ವಿಸ್ ಒಳಗಡೆ ಮಾಡಿಸ್ತಾ ಇದ್ದೀನಿ. ಬನ್ನಿ ಇವಾಗ ಡೈರೆಕ್ಟಾಗಿ ಒಂದು ವೇ ನಮ್ಮ ಶೋರೂಮ್ ಕಡೆ ಹೊಟ್ಬಿಡೋಣ. ತುಂಬ ದಿವಸ ಆಗಿತ್ತು, ಆಲ್ಮೋಸ್ಟ್ ಅಲ್ಲೊಂದು ಎರಡು ಮೂರು ತಿಂಗಳ ಮೇಲೆ ಆಗೈತೆ ಶೋರೂಮ್ ಕಡೆ ಹೋಗಿ. ಬನ್ನಿ, ಏನು ಕತೆ, ವಾತಾವರಣ ಹೆಂಗೈತೆಲ್ಲ ನೋಡ್ಕೊಂಬರೋಣ. ಸ್ನೇಹಿತರೆ, ಫೈನಲಿ ನಾವು ಬಂದಿರೋದೇ ಮಾರುತಿ ಶೋರೂಮ್ ಹತ್ರ, ಅಂದರೆ ಸರ್ವಿಸ್ ಸೆಂಟರ್ ಹತ್ರ. ನೋಡ್ರಿ,
ನಮ್ಮ ಬಲರಾಮ್ ಆಲ್ರೆಡಿ ರೆಡಿ ಆಗ್ತಾವನೆ. ಗಾಡಿಗಳು ಇಲ್ಲಿ ಕಮ್ಮಿ ಇತ್ತು, ಹೆಂಗೋ ಬಂದಿದ ತಕ್ಷಣ ಡಾಕ್ ಹಾಕೊಂಡು ಕ್ಲೀನಾಗಿ ಕ್ಲೀನ್ ಮಾಡ್ತಾವ್ರೆ.
ಬಟ್ ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆಲ್ಲ ಏನೇನಾಯ್ತು ಎತ್ತಾಯ್ತು ಅಂತಂತ. ಇವಾಗ ಸದ್ಯಕ್ಕೆ ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ, ಅದೊಂದೇ ಒಂದು ಕಾರಣಕ್ಕೇ ಸುಮ್ಮನೆ ಶೂಟ್ ಮಾಡ್ತಾ ಇದ್ದೀನಿ.
ನೋಡ್ರಿ, ಈ ಪಟ್ಟಿ ಸರ್ವಿಸ್ ಮಾಡ್ತಾರೆ.
ಎಲ್ಲ ಆದಮೇಲೆ ಲಾಸ್ಟಲ್ಲಿ ಮಾತಾಡ್ತೀನಿ, ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ, ಅದೊಂದು ಕಾರಣಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ರೆ. ಸಿಗ್ತೀರಾ ನಿಮ್ಗೆ ನಿಮಗೆ. ಸ್ನೇಹಿತರೆ, ಫೈನಲ್ ಆಗಿ ಸರ್ವೀಸ್ ಗಿರ್ವೀಸ್ ಎಲ್ಲ ಮುಗೀತು.
ಮುಗಿದ್ಬಿಟ್ಟು ಇಲ್ಲೇ ಶೋರೂಮ್ ಹತ್ರನೇ ಕೂತಿದ್ದೀನಿ. ಯಾಕಪ್ಪ ಅಂತಂದರೆ ಜೀವನ ಜಿಗುಪ್ಸೆ ಬಂದ್ಬಿಟ್ಟೈತೆ ಸೀರಿಯಸ್ ಆಗಿ. ಯಪ್ಪ ದೇವ್ರೆ, ಸಾಕು ಸಾಕಾಗೋಯ್ತು. ಬಿಲ್ ಒಂದು ಏಳು ಸಾವಿರ ಒಳಗಡೆ ಆಗ್ಬೋದು ಅಂದ್ಕೊಂಡು ಒಂದು ಅಂದಾಜು ಮೇಲೆ ಬಂದೆ. ಬಿಡಪ್ಪ ಹಂಗ ಹಿಂಗೆ ಮಾಡಿಸ್ಕೊಳ, ಒಂದು ಏಳು ಸಾವಿರ ಒಳಗಡೆ ಹಂಗೆ ಅಮೌಂಟ್ ಐತಲ್ಲ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಗಂಡು ಗಾಬರಿ. ಎಷ್ಟಾಗತ್ತೆ ಗೊತ್ತಾ ಬಿಲ್ಲು? ಹತ್ತು ಸಾವಿರ ಚಿಲ್ಲರೆ ಆಗಿತ್ತು. ಇವ್ರ ಪಾಪ ನನಗೆ ತುಂಬ ಗೊತ್ತಿರೋರು ಅಂದ್ಬಿಟ್ಟು ಕಮ್ಮಿ ಮಾಡಿ ಒಂದು ಸಾವಿರ ಚಿಲ್ಲರೆನ ಕಮ್ಮಿ ಮಾಡಿ ಬಿಲ್ ನೋಡ್ರಿ ತೋರಿಸ್ತೀನಿ ಎಷ್ಟಾಗೈತೆ ಅಂತ. ಟೋಟಲಾಗಿ ಒಂಬತ್ತು ಸಾವಿರದ ಅರವತ್ತೆಂಟು ರೂಪಾಯಿ. ಏನೇನು ಹಾಕೋರೆ? ಬ್ರೇಕ್ ಪ್ಯಾಡ್ ಹಾಕಿಲ್ಲ, ಇನ್ನೂ ಸ ದೊಡ್ಡ ದೊಡ್ಡ ಐಟಮ್ ಏನೂ ಹಾಕಿಲ್ಲ. ಸ್ಪಾರ್ಕ್ ಪ್ಲಗ್ ಒಂದು ಚೇಂಜ್ ಮಾಡೋರೆ. ಬಟ್ ಆದರೂ ಇಷ್ಟ ಆಗೈತೆ. ಯಪ್ಪ ಶೋರೂಮ್ ಬಿಡಬೇಕಾ ಅಂತ ಅನ್ಸ್ಬಿಟ್ಟೈತೆ ನನಗೆ. ತಲೆ ಕೆಟ್ಟು ಕೆರ ಆಗ್ಬಿಟ್ಟೈತೆ ಅಂದ್ಕೊಳ್ರಿ. ಒಂದು ಸರಿ ಸರ್ವೀಸ್ಗೆ ಹತ್ತು ಹತ್ತು ಸಾವಿರ ಬಂತಂದರೆ ಬಿಲ್ಲು, ಹಿಂಗೆ ಗಾಡಿ ಇಟ್ಕೊಬೇಕಾ ಕೊಡಬೇಕಾ ಒಂದು ಅರ್ಥ ಆಗಲ್ಲ ಹೋಗಪ್ಪ. ಗಾಡಿ ಮಾಡೋರೆಲ್ಲ ದಯವಿಟ್ಟು ಇಲ್ಲಿ ನೋಡ್ಕೊಂಬಿಡ್ರಿ. ಹತ್ತತ್ತು ಸಾವಿರ ಬಂತು ಅಂದರೆ ಒಂದು ತಿಂಗ್ಳು ಸ ತಿಂಗ್ಳಿಗೆ ಮುಗೀತು ನಿಮ್ಮ ಕತೆ. ಗಾಡಿ ಮಾಡೋದು ಈಸಿ ಅಲ್ರಪ್ಪ, ಗಾಡಿ ಮಾಡೋದು ಈಸಿನೇ, ಬಟ್ ಅದ್ರನ್ನ ಮೇಂಟೈನ್ ಮಾಡೋದೈತಲ್ಲ ಅದು ಇರೋದು ಅಷ್ಟೇ. ಬನ್ನಿ ಇವಾಗ ವೀಲ್ ಅಲೈನ್ಮೆಂಟ್ ಬೇರೆ ಅಲೈನ್ಮೆಂಟ್ ಬೇರೆ ಮಾಡಿಸ್ಬೇಕು. ಅದಕ್ಕೆ ಬೇರೆ ಇವಾಗ ಅಲೈನ್ಮೆಂಟ್ ಬ್ಯಾಲೆನ್ಸಿಂಗ್ ಎರಡಕ್ಕೂ ಸೇರಿ ಅದೊಂದು ಏಳ್ನೂರು ರೂಪಾಯಿ, ಒಂಬತ್ತು ಸಾವಿರದ ಚಿಲ್ಲರೆ, ಒಂಬತ್ತು ಸಾವಿರದ ಅರವತ್ತೆಂಟು ರೂಪಾಯಿ ಏನಾಗೈತೆ. ಅದೊಂದು ಏಳ್ನೂರು ರೂಪಾಯಿ ಸೇರಿದ್ರೆ ತಿರ್ಗಾ ಅದೊಂದು ಹತ್ತು ಸಾವಿರ, ತಿರ್ಗಿ ವಾಷಿಂಗ್ ಒಂದು ಐನೂರು ರೂಪಾಯಿ, ಎಲ್ಲ ಸೇರಿ ಒಂದು ಹನ್ನೊಂದು ಸಾವಿರ ಅನ್ಕೊಳ್ರಿ. ಹತ್ತುವರೆ ಸಾವಿರ ಹನ್ನೊಂದು ಸಾವಿರ ಅಮ್ಮಮ್ಮ ಅಂದ್ರೆ ಬಂದ್ಬಿಡ್ತದೆ. ಅವ್ರು ಡಿಸ್ಕೌಂಟ್ ಎಲ್ಲ ನಂಗೆ ಗೊತ್ತಿರೋರು ಇಲ್ಲ ಅಂದು ರೆಗ್ಯುಲರಾಗಿ ಇಲ್ಲೇ ಮಾಡಿಸೋದು. ಅವ್ರು ಗೊತ್ತಿರೋರು ಯಾರೋ ಹೊಸಬರಾಗಿದ್ರೆ ಪಕ್ಕ ಒಂದು ಆಗಿರತ್ತು ಹತ್ತು ಸಾವಿರ, ಅಲೈನ್ಮೆಂಟ್ ಒಂದು ಏಳ್ನೂರು ರೂಪಾಯಿ, ಅದೊಂದು ಹನ್ನೆರಡು ಸಾವಿರ ಮಾಡೋಕಿರೋದಾಯಿದ್ರು ಒಂದು ಹನ್ನೊಂದುವರೆ ಸಾವಿರ ಹನ್ನೆರಡು ಸಾವಿರ ಪಕ್ಕ ಫಿಕ್ಸು. ಅಯ್ಯೋ ದೇವ್ರೆ, ತಲೆ ಮೇಲೆ ಬಟ್ಟೆ ಹಾಕೊಂಡಂಗೆ ಆಗ್ಬಿಟ್ಟೈತೆ ನೋಡ್ರಿ. ನಂಗೆ ಇನ್ನೊಂದೇನಂದರೆ ಇಷ್ಟಿಷ್ಟು ಬಿಲ್ ಮಾಡಿಬಿಟ್ಟು ಈ ಶೋಕಿಗೆ ಅಂತ ಕೊಡ್ತಾರೆ ಅನ್ನೋದು ನಂಗೆ ಗೊತ್ತಾಗಲ್ಲ ಈ ಬಟ್ಟೆ ಶೋರೂಮ್ಗಳಲ್ಲಿ. ಈ ಶೋರೂಮ್ ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಶೋರೂಮಲ್ಲೂ ಅಷ್ಟೇ. ಸರ್ವೀಸ್ ಎಲ್ಲ ಆದಮೇಲೆ ಆ ಥರ ಬಟ್ಟೆ ಒಂದು ಕೊಟ್ಬಿಟ್ಟು ಇಲ್ಲ ಪರ್ಫ್ಯೂಮ್ ಒಂದು ಕೊಟ್ಬಿಟ್ಟು ಕಳಿಸ್ಬಿಡ್ತಾರೆ, ನಡ್ರಿ ಸರ್ ಆರಾಮಾಗಿ ಓಡ್ ಬರ್ರಿ ಅಂತ. ಅದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಬನ್ನಿ ಈಗ ಡೈರೆಕ್ಟಾಗಿ ಅಲೈನ್ಮೆಂಟ್ ಹತ್ರ, ನಮ್ಮ ರೆಗ್ಯುಲರ್ ಅಲೈನ್ಮೆಂಟ್ ಹತ್ರ ಹೋಗ್ಬಿಟ್ಟು ಕ್ಲೀನಾಗಿ ಅಲೈನ್ಮೆಂಟು ಬ್ಯಾಲೆನ್ಸಿಗೆಲ್ಲ ಮಾಡಿಸ್ಕೊಂಡು ಮನೆಗೆ ಹೋಗಿ ನೆಮ್ಮದಿ ರೆಸ್ಟ್ ಮಾಡೋಣ. ಇವಾಗ ಡ್ಯೂಟಿಗೆ ಹೋಗೋಣ ಅನ್ಕೊಂಡಿದ್ದೆ, ಇವಾಗ ಬಂದಿರೋ ಬಿಲ್ ಕೇಳ್ಬಿಟ್ಟು ಟೆನ್ಷನ್ ಆಗ್ಬಿಟ್ಟೈತೆ ನನಗೆ. ಹಾಂ ನೋಡೋಣ, ಹೋಗಂಗಿದ್ರೆ ನೈಟ್ ಮೇಲೆ ಹೋಗ್ತೀನಿ. ಹಾಂ ನೋಡೋಣ ಬನ್ನಿ, ಫಸ್ಟು ಅಲೈನ್ಮೆಂಟ್ ಹತ್ರ ಹೋಗೋಣ. ಸ್ನೇಹಿತರೆ, ಫೈನಲಾಗಿ ನಾವು ಬಂದಿರೋದೇ ವೀಲ್ ಅಲೈನ್ಮೆಂಟ್ ಅಂಗಡಿಗೆ. ರೆಗ್ಯುಲರಾಗಿ ಬರ್ತಾ ಇದ್ರಲ್ಲ ಎಸ್ ಎಲ್ ವಿ ಅಲೈನ್ಮೆಂಟ್ ಅಂತ, ಇಲ್ಲೇ ಎಚ್ ಕ್ರಾಸಲ್ಲಿರೋದು. ನಮ್ಮ ಬಲರಾಮನ್ ಆಲ್ರೆಡಿ ಕ್ಲೀನಾಗಿ ಬಿಚ್ಚಿ ಬಿಸಾಕ್ತಾವನ ನಮ್ಮ ಹುಡುಗ. ತೋರಿಸಿ ನೋಡ್ರಿ ಮಗ. ಲೋ ನೆಕ್ಸ್ಟ್ ಟೈಮ್ಗೆ ಈ ಬೋಲ್ಟ್ಗಳು ಕೂಡ ಚೇಂಜ್ ಮಾಡಬೇಕು. ಟೋಪಿ ಬರ್ತಾವಲ್ಲ ಆ ಥರ ಫುಲ್ ಫುಲ್ ಕವರು, ನೀರು ಹೋಗ್ಬಾರ್ದು ಒಳಗಡೆ, ಆ ಥರ ಬೋಲ್ಟ್ಗಳು ಹಾಕ್ಸ್ಬೇಕು ನೆಕ್ಸ್ಟ್ ಟೈಮು. ಕಲರು ಸ್ವಲ್ಪ ಡಿಮ್ ಆಗಿಬಿಡೋದೆ ಹಾಕಿರೋದು, ತಿರ್ಗಾ ಇನ್ನೊಂದ್ಸರಿ ಯಾವಾಗ ಬಿಚ್ಬಿಟ್ಟು ಕಲರ್ ಹೊಡಿಬೇಕಷ್ಟೇ. ಆ್ಯಕ್ಚುಲಾಗಿ ಅಲೈನ್ಮೆಂಟು ಮಾಡಿಸ್ತಾ ಇರೋದು ಇದು ಎರಡನೇ ಸರಿ. ಅಲೈನ್ಮೆಂಟು ಬ್ಯಾಲೆನ್ಸಿಂಗು, ಬ್ಯಾಲೆನ್ಸಿಂಗ್ ಇದು ಫಸ್ಟೇ ಸರಿ, ಅಲೈನ್ಮೆಂಟ್ ಇದು ಎರಡನೇ ಸರಿ ಮಾಡಿಸ್ತಾ ಇರೋದು ನಮ್ಮ ಬಲರಾಮನ್ಗೆ. ಬನ್ನಿ ಹೆಂಗೆ ಮಾಡ್ತಾರೆ ನೋಡೋಣ ಏನು ಕತೆ ಅಂತ. ನೋಡ್ರಿ ನಮ್ಮ ಹುಡುಗ ಹಾಕೊಂಡು ಆಲ್ರೆಡಿ ಫುಲ್ಲು ಫಿಟ್ಟಿಂಗಲ್ಲಿ ರೆಡಿ ಆಗೋನೆ, ಚಕ ಚಕ ಅಂತ ಬಿಚ್ಚಿ ಹಾಕ್ತಾ ಇರೋದೆ. ಇವನು ಇಲ್ಲ ಅಂತಂದರೆ ನಾನು ಬಂದರೆ ಬೆಳಗ್ಗೆ ಬಂದರೆ ರಾತ್ರಿ ಹೋಗೋದು, ಅದೊಂದು ಫಿಕ್ಸು. ಅದೇನಂತ ಗೊತ್ತಿಲ್ಲ. ಇವನಿತ್ತು ಅಂದರೆ ಕರೆಕ್ಟಾಗಿ ಅರ್ಧ ಅವರಲ್ಲಿ ಕಳಿಸ್ಬಿಡ್ತಾನೆ ಮನೆಗೆ, ಪಟ್ ಪಟ ಮಾಡ್ಬಿಟ್ಟು ಹೋಗೋಣ ನಿಮ್ಮ ಮನೆಗೆ ಅಂದ್ಬಿಡ್ತಾನೆ. ಕೆಲಸ ಮಾತ್ರ ಬೆಂಕಿ, ಎರಡು ಮಾತಿಲ್ಲ.
ಶೋರೂಮಲ್ಲಿ ಕೇಳ್ಬೋದು ಏನಕ್ಕಪ್ಪ ಅಷ್ಟು ಜಾಸ್ತಿ ಆಯಿತು, ಏನೋ ಐಟಮ್ ಹಾಕ್ಸ್ದೆ ಅಂತ. ಸ್ಪಾರ್ಕ್ ಪ್ಲಗ್ಗೆ ಒಂದು ಬಂದ್ಬಿಟ್ಟು ಆರುನೂರು ರೂಪಾಯಿ, ನಾಲ್ಕು ಬರುತ್ತೆ ಎರಡು ಸಾವಿರದ ಆರುನೂರು ರೂಪಾಯಿ ಚಿಲ್ಲರೆ ಬರುತ್ತೆ. ಅದಾದಮೇಲೆ oil, oil filter, A C filter ಹಾಕ್ಸಿಲ್ಲ. ಆಮೇಲೆ ಇನ್ನೇನು ಹಾಂ ಕೂಲೆಂಟು, ಆಮೇಲೆ ಬ್ರೇಕ್ ಆಯಿಲು, ಸಣ್ಣ ಪುಟ್ಟ ಗ್ಯಾಸ್ ಕಿಟ್ಟು, ಆಮೇಲೆ ಇದು ಬಂದ್ಬಿಟ್ಟು ಸಿ ಎನ್ ಜಿ ಫಿಲ್ಟ್ರ್ ಕೂಡ ಚೇಂಜ್ ಮಾಡಿಸಿದೆ, ಅದೊಂದು ಸ್ವಲ್ಪ ಕಾಸ್ಟ್ಲಿನೇ. ಇಷ್ಟೆಲ್ಲ ಐಟಮ್ ಚೇಂಜ್ ಮಾಡಿಸಿರೋದಕ್ಕೆ ಲೇಬರ್ ಸಾವಿರದ ಏಳ್ನೂರು ರೂಪಾಯಿ ಹಾಕೋರೆ. ಇವಾಗ ಏನಾಗ್ಬಿಟ್ಟಿದೆ ಅಂದರೆ G S T, S G S T ಅದೆಲ್ಲ ಕಮ್ಮಿ ಆಗೈತೆ. ಹದಿನೆಂಟು ಪರ್ಸೆಂಟ್ ಇದ್ದಿದ್ದು ಒಂಬತ್ತು ಪರ್ಸೆಂಟ್ ಆಗೈತೆ. ಬಟ್ ಐಟಮ್ ಮೇಲೆ ರೇಟೆಲ್ಲ ಜಾಸ್ತಿ ಆಗ್ಬಿಟ್ಟೈತೆ. ಅದು ಆಗಿರೋದು ಮೇಜರ್ ಪ್ರಾಬ್ಲಮ್ಮು, ತಲೆನೋವು. ಏನು ಮಾಡೋಕ್ಕಾಗಲ್ಲ, ಈ ಗಾಡಿ ಇಟ್ಟಿರೋರು ಬಾಳು ಬೇಡ. ಈ ಟೈರ್ಗಳು ನೋಡ್ತಾ ಇರೋ ಆನಂದ ಖುಷಿ ಆಯ್ತದೆ, ಬಟ್ ಕಾಸುಗಳು ಡಮಾರ್. ಆಡಿ ಟೈರ್ ಹಾಕ್ಸಿ ಹದಿಮೂರು ಸಾವಿರ ಕಿಲೋಮೀಟ್ರ್ ಓಡೈತೆ ಈ ಟೈರ್ ಹಾಕ್ಸಿ ಹೊಸವು. ನಿನ್ನೆ ಯಾವುದೊಂದು ಪಂಚರ್ ಆಗಿತ್ತು ನೋಡ್ರಿ, ಇಲ್ಲೇ ಇದೆ. ನಿನ್ನೆನೇ ಇಲ್ಲಿ ಶೋರೂಮ್ ಹತ್ರ ಬರಬೇಕು, ಅಷ್ಟೊಂದು ಪಂಚರ್ ನಿನ್ನೆ ಡಮಾರ್. ಇದೊಂದು ವಾ ನೋಡ್ತಾ ನೋಡ್ತಾ ನಮ್ಮ ಹುಡುಗ ಇಲ್ಲೊಂದು ಪಂಚರ್ ಆಗೈತೆ ನೋಡೋಣ ಅಂತ ತೋರಿಸ್ತವನೆ. ಎಲ್ಲಿ ಮಗ ಅದು? ಹಾಂ ನೋಡ್ರಿ, ಯಾವ್ದು ಸರ್ರ ಹೊಡೆದೆ ಸ್ಕ್ರೂ. ಅದು ಎಲ್ಲಿ ಹೊಡಿತದು ಏನು, ಯಪ್ಪ ದೇವ್ರೇ, ತಲೆನೋವು ಅಂದ್ಬಿಡೈತೆ. ಹಾಂ
ಸ್ನೇಹಿತರೆ, ಎಲ್ಲ ಮುಗಿತಾ ಬಂತು. ಅಲೈನ್ಮೆಂಟು, ಬ್ಯಾಲೆನ್ಸಿಂಗ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗೀತು. ಬಟ್ ವಾಷಿಂಗ್ ಮಾಡಿಸ್ತಾ ಇಲ್ಲ. ಏನಕ್ಕಪ್ಪ ಅಂದರೆ ವೆದರ್ ಫುಲ್ ಖರಾಬ್ ಆಗೈತೆ ನಮ್ಮ ಏರಿಯಾ ಕಡೆ. ಆ ಕಾರಣದಿಂದ
ನೋಡ್ಬೋದು ಎಲ್ಲ ಮುಗಿದು ಇವಾಗ ಲಾಸ್ಟಲ್ಲಿ ಏರ್ ಹಿಡಿತಾವ್ರೆ. ಏರ್ ಗೀರೆಲ್ಲ ಹಿಡಿಸ್ಕೊಂಡು
ಸೀದಾ ನಮ್ಮ ಪಯಣ ಮನೆ ಕಡೆಗೇನೆ. ಟೋಟಲ್ ಆಗಿ ಇವತ್ತು ಹನ್ನೊಂದು ಸಾವಿರ ಡಮಾರ್ ಅನ್ಕೊಳ್ರಿ. ಜೀವನ ಟೆನ್ಷನ್ ಆಗ್ಬಿಡೋದು ಹಿಂಗೆ ಆಗ್ಬಿಟ್ರೆ. ವಾಷಿಂಗ್ ಮಾಡಿಸ್ಬೇಕಾಯ್ತು ಕ್ಲೀನಾಗಿ, ಒಳಗಡೆ ಎಲ್ಲ ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು. ಬಟ್ ಏನು ಮಾಡೋಣ, ಮಳೆ ವೆದರ್ ಸಪೋರ್ಟ್ ಮಾಡ್ತಾ ಇಲ್ಲ. ಆ ಕಾರಣದಿಂದ ಹಂಗೆ ಹೋಗ್ಬೇಕು. ಇವಾಗ ಬ್ಯಾಲೆನ್ಸಿಂಗ್ ಎಲ್ಲ ಆಯಿತು, ಇವಾಗ ಟೈರು ರೊಟೇಷನ್ ಕೂಡ ಆಯಿತು. ಟೈರ್ ರೊಟೇಷನ್ ಬ್ಯಾಲೆನ್ಸಿಂಗ್ ಎರಡೂ ಆಗೈತೆ. ಇವಾಗ ಅಲೈನ್ಮೆಂಟ್ ಒಂದು ಬಾಕಿ ಐತೆ. ಇವಾಗ ಅಲೈನ್ಮೆಂಟ್ಗೆ
ಅಣ್ಣ ಗಾಡಿ ಹತ್ತಿ ಅಲೈನ್ಮೆಂಟ್ ಹತ್ರ ಹಾಕೋತಾರೆ. ಅಲೈನ್ಮೆಂಟ್ ಎಲ್ಲ ಮಾಡಿಸ್ಕೊಳ್ಳಿ ಕ್ಲೀನಾಗಿ.
ಬೆಂಕಿ ಟೈರ್ ಬ್ಯಾಲೆನ್ಸಿಂಗು ರೊಟೇಷನ್ ಆಗೈತೆ.
ಇಲ್ಲಿ ಎತ್ಕೊಂಡು ಗಾಡಿ ಹಾಕ್ಕೊಂತಾರೆ. ಆಮೇಲೆ ನಮ್ಮ ರೆಗ್ಯುಲರಾಗಿ ಈ ಡಿಜಿಟಲ್ ಮಿಷಿನಲ್ಲಿ ಎಲ್ಲ ಕ್ಲೀನಾಗಿ ಮಾಡಿಬಿಟ್ಟು ಅದಾದಮೇಲೆ ಏನಾನ ಕೆಳಗಡೆ ಏನಾನ ಸ್ವಲ್ಪ ಆ ಕಡೆ ಈ ಕಡೆ ಚೇಂಜಸ್ ಆಗಿದ್ರೆ ಇದ್ರ ಕೆಳಗಡೆ ಹೋಗ್ಬಿಟ್ಟು ಅದು ನೆಟ್ ಗಿಟ್ಟೆಲ್ಲ ಚೇಂಜ್ ಮಾಡಿಬಿಟ್ಟು ಅದು ಸ್ವಲ್ಪ ರೋಡ್ ಎಲ್ಲ ಚೇಂಜ್ ಸ್ವಲ್ಪ ಸ್ವಲ್ಪ ಮಾಡಿಬಿಟ್ಟು ಆಮೇಲೆ ಕರೆಕ್ಟಾಗಿ
ಫಿಟ್ಟಿಂಗ್ ಮಾಡ್ತಾರೆ. ಆವಾಗ ಒಂದು ಟೈರ್ಗೆ ಒಂದು ಗತ್ತು, ಒಂದು ವ್ಯಾಲ್ಯೂ, ಮೇಂಟೆನೆನ್ಸ್ ಎಲ್ಲ ಕರೆಕ್ಟಾಗಿ ಬರುತ್ತೆ.
ಸ್ನೇಹಿತರೆ ಎಲ್ಲ ಮುಗಿಸ್ಕೊಂಡು ನೋಡಿ ಮನೆ ಕಡೆ ಹೋಯ್ತಾ ಇದ್ದೀನಿ. ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ದಯವಿಟ್ಟು ಬೈಬೇಡ್ರಿ. ಇಲ್ಲೇ ಮನೆಯಿಂದ ಬೇರೆ ನಾಲ್ಕೇ ಕಿಲೋಮೀಟ್ರ್ ಬಂದಿರೋದು. ಆ ಕಾರಣದಿಂದ ಪ್ರತಿಯೊಬ್ಬರು ಎಲ್ಲ ಕಮೆಂಟ್ಸಲ್ಲೂ ಅದೇ ನೋಡ್ತಾ ಇದ್ದೀನಿ, ಸೀಟ್ ಬೆಲ್ಟ್ ಹಾಕಿಲ್ಲ ಸೀಟ್ ಬೆಲ್ಟ್ ಹಾಕಿಲ್ಲ ಅಂತ ಬೈತಾ ಇದ್ದೀರಾ. ಇಲ್ಲ ನೋಡ್ರಿ ವೆದರು ಒಂದು ರೇಂಜಿಗೆ ಮಳೆ ಹೋಯ್ತಾ ಇದೆ. ಅದು ಏನಾಗತ್ತೆ ಗೊತ್ತಿಲ್ಲ, ನಮ್ಮ ಕಡೆನೋ ಇಲ್ಲ ಸಿಟಿಯಲ್ಲೋ ಸಿಟಿಯಲ್ಲೇನೋ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಭಯಂಕರ ವೆದರ್ ಚೇಂಜ್ ಆಗ್ಬಿಟ್ಟೈತೆ ಗುರು. ಯಪ್ಪ, ಇದರಿಂದ ಫುಲ್ ಹುಷಾರು ತಪ್ತಾ ಇದ್ದಾರೆ ಎಲ್ಲರೂ. ಸಿಕ್ಕಾಬಿಡೆ ಅಂದ್ರೆ ಒಂದು ರೇಂಜ್ ಮಳೆನೇ ಬೀಳ್ತಾ ಐತೆ. ಅಯ್ಯೋ ಒಳ್ಳೆ ಕತೆ ಅನ್ಕೊಳ್ರಿ. ಹಿಂಗಿದ್ರೆ ಕಷ್ಟ ಜೀವನ.
ಏನು ಯಾವ ಇದು ಸ ಮಳೆಗಾಲನೋ ಚಳಿಗಾಲನೋ ಬೇಸಿಗೆನೋ ಒಂದು ಅರ್ಥ ಆಗ್ತಾ ಇಲ್ಲ. ಆವಾಗಲೇ ಒಂದು ಅವರ್ ಹಿಂದೆಗಡೆ ಫುಲ್ ಬಿಸಿಲು ಹೊಡಿತಾ ಇತ್ತು, ತಿರುಗಿ ಹೋಗಿ ಮಳೆ, ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಚಳಿ. ಏನು ಮಾಡೋದು? ಒಂದು ಪಂಚರ್ ಆಗಿತ್ತು, ಆಮೇಲೆ ಅಲೈನ್ಮೆಂಟು ಬ್ಯಾಲೆನ್ಸಿಂಗು ರೊಟೇಷನ್ ಎಲ್ಲ ಸೇರಿ ಏಳ್ನೂರು ರೂಪಾಯಿ ಬಿಲ್ ಮಾಡಿದ್ರು. ನಮ್ಮ ಎಸ್ ಎಲ್ ವಿ ವೀಲ್ ಇದರಲ್ಲಿ ಏಳ್ನೂರು ರೂಪಾಯಿ ಆಯಿತು ಬಿಲ್ಲು, ಪಂಚರ್ ಗಿಂಚರ್ ಎಲ್ಲ ಸೇರಿ. ಅದೇ ಆಚೆ ಕಡೆ ಮಾಡಿಸಿದ್ರೆ ಒಂದೂವರೆ ಸಾವಿರ ಪಕ್ಕ ಫಿಕ್ಸು, ಮೋಸನೇ ಇಲ್ಲ. ಬರ್ರಿ ಟೋಟಲಾಗಿ ಒಂದು ಹನ್ನೊಂದು ಸಾವಿರ ಲಾಸ್ಟ್ ಅನ್ಕೊಂಡು ಮನೆ ಹೋಗೋಣ. ಮನೆ ಹೋಗ್ಬಿಟ್ಟು ನಮ್ಮ ಅಮ್ಮ ಶಾಕ್ ಆಗ್ಬಿಟ್ಟವ್ರೆ, ಏನಕ್ಕೆ ಹತ್ತು ಸಾವಿರ ಈ ಸರಿ ಸರ್ವಿಸ್ಗೆ ಅಂತ. ಹೋಗ್ಬಿಟ್ಟು ಅವರು ಎಲ್ಲ ಕ್ಲೀನಾಗಿ ಹೇಳೋಣ ಏನು ಕತೆ ಅಂತ.
ಸ್ನೇಹಿತರೆ, ಫೈನಲಿ ಶೋರೂಮಿಂದ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದೆ. ಅಲೈನ್ಮೆಂಟು ಬ್ಯಾಲೆನ್ಸಿಂಗ್ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದು ನೋಡ್ಬೋದು. ಇಲ್ಲೇ ಮನೆ ಹತ್ರನೇ ಗಾಡಿ ಎತ್ಕೊಂಬಂದು ಇಲ್ಲಿ ಹಾಕಿದ್ದೀನಿ. ಇವಾಗ ನಮ್ಮ ಅಮ್ಮಗೆ ಹೋಗಿ ತೋರ್ಸೋಣ, ಅವ್ರು ಶಾಕ್ ಆಗಿಬಿಡ್ತಾರೆ. ಆಲ್ರೆಡಿ ಅವರೇ ಶಾಕಲ್ಲ, ಅವ್ರು ಹತ್ತು ಸಾವಿರ ಹೆಂಗಪ್ಪ ಆಯಿತು ಅಂತ. ಬನ್ನಿ ಹೋಗಿ ಕೇಳೋಣ ಏನು ಕತೆ ಅಂತ, ಏನು ಮಾಡ್ತಾರೋ ಗೊತ್ತಿಲ್ಲ. ನೋಡ್ರಿ ಇಲ್ಲಿ ಅವ್ರೆ ನಮ್ಮಮ್ಮ. ಅಮ್ಮ ಹತ್ತು ಸಾವಿರ ಡಮಾರ್ ಇವತ್ತು,
ಹಾಯ್ ಅಪ್ಪು, ಹತ್ತು ಸಾವಿರ ಆಯ್ತಪ್ಪು.
ಹತ್ತು ಸಾವಿರ ಅಮ್ಮ. ಇಲ್ಲ ನೋಡಿ ಇಲ್ಲೇ ಐತೆ ಬಿಮಲ್,
ಹಾಂ, ಅಲ್ಲಪ್ಪು, ಹತ್ತು ಸಾವಿರ ಆಯ್ತಾ ಸರ್ವಿಸ್ಗೆ?
ಹತ್ತು ಸಾವಿರ. ಇನ್ನೇನು
ಹ್ಞೂ, ಸರಿ ಅಪ್ಪು, ಹೆಂಗಾದ್ರೆ. ಹಾಂ
ನಮ್ಮ ಅಮ್ಮ ನೋಡ್ರಿ ಶಾಕ್ ಆಗ್ಬಿಟ್ಟವ್ರೆ, ಹತ್ತು ಸಾವಿರ ಆಯ್ತಾ ಸರ್ವಿಸ್ಗೆ ಅಂತ.
ಹಾಂ,
ಆಯ್ತದಮ್ಮ, ಗಾಡಿ ಇರೋರು ಗಾಡಿ ಇಟ್ಟಿರೋರು ಮಾಡಿಸ್ಲೇಬೇಕು, ಏನು ಮಾಡೋಕ್ಕಾಗಲ್ಲ.
ಬರ್ತೈತೆ. ನಾನು ಮನೆ ಕೊಟ್ಟು ಬರ್ತೀನಿ, ನೋಡ್ಕೊ ಇಲ್ಲ.
ಹಾಂ ಸರಿ ಆಯಿತು, ಹೊರ್ಟ್ ಬರ್ರಿ. ತಮಾಷೆ ಎಲ್ಲ ಎಲ್ಲ ಗಾಡಿ ಇಟ್ಟಿರೋರು ಅನ್ಕೊಂಬೋದು, ಮೇಂಟೆನೆನ್ಸ್ ಕಮ್ಮಿ ಸುಜುಕಿದು ಅನ್ಕೊಂತೀರಾ. ಒಂದು ಲಕ್ಷ ಕಿಲೋಮೀಟರ್ಸ್ ಎಲ್ಲ ನಿಮ್ಗೆ ಬಂದ್ಬಿಡುತ್ತೆ ಎ ಟು ಝೆಡ್ಡು. ಇನ್ನೂ ನಾನು ಬ್ರೇಕ್ ಪ್ಯಾಡ್ ಹಾಕ್ಸಿರ್ಲಿಲ್ಲ, ಬ್ರೇಕ್ ಪ್ಯಾಡ್ ಮೊನ್ನೆ ಸಪ್ರೇಟ್ ಹಾಕ್ಸಿದ್ದೆ, ಅದು ಸೇರಿಸಿದ್ರೆ ಹದಿನೈದು ಸಾವಿರ ಆಯ್ತದೆ, ಅಂದರೆ ಅದು ಮೂರುವರೆ ಸಾವಿರ. ಆಮೇಲೆ ಆಳು ಮುಳು ಇನ್ನೂ ಸಣ್ಣ ಪುಟ್ಟ ಅದೆಲ್ಲ ಹಾಕಿಸ್ಕೊಂಡ್ರೆ, ಆಮೇಲೆ ಎ ಸಿ ಫಿಲ್ಟ್ರ್ ಹಾಕ್ಸಿರ್ಲಿಲ್ಲ, ಏರ್ ಫಿಲ್ಟ್ರ್ ಹಾಕ್ಸಿಲ್ಲ, ಇವೆರಡೂ ಹಾಕ್ಸಿರ್ಲಿಲ್ಲ. ಅವೆರಡು ಹಾಕ್ಸಿದ್ರೆ ಪಕ್ಕ ಒಂದು ಹದಿನೈದು ಸಾವಿರ ಆಯ್ತದೆ. ಅದಕ್ಕೆ ಯೋಚನೆ ಮಾಡ್ಕೊಳ್ರಿ, ಒಂದು ಒಂದು ಲಕ್ಷ ಕಿಲೋಮೀಟ್ರಿಗೆ ಪಕ್ಕ ಒಂದು ಆಯಿತು, ಒಂದು ಹದಿಮೂರು ಹದಿನಾಲ್ಕು ಸಾವಿರ ಅಂತೂ ಫಿಕ್ಸು. ಗಾಡಿ ಹಾಕೋರು ಇವಾಗಲೂ ನಿಮಗೇನು ಟೈಮ್ ಕಾಲ ಮಿಂಚಿಲ್ಲ, ಯೋಚನೆ ಮಾಡ್ಬಿಟ್ಟು ಗಾಡಿ ಹಾಕ್ರಿ. ಸಿಕ್ಕಾಪಟ್ಟೆ ಕಷ್ಟ ಐತೆ, ಮಾರ್ಕೆಟ್ ಬೇರೆ ಫುಲ್ ಡೌನ್ ಐತೆ ಇವಾಗ ಬೆಂಗಳೂರಲ್ಲಿ. ಆ ಕಾರಣದಿಂದ ಸರ್ವಿಸ್ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿರಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ವೀಡಿಯೋ ಅಲ್ಲಿ. ಅಲ್ಲಿವರೆಗೂ take care, tata, bye bye. ಮಾ ನಮ್ಮ ಸಬ್ಸ್ಕ್ರೈಬ್ ಒಂದು ಬಾಯ್ ಬಾಯ್ ಹೇಳ್ಬಿಡಿ.
ಬಾಯ್.